ನೀನ್ ಕರೆಕ್ಟಾಗಿ ಉಸ್ತುವಾರಿ ಮಾಡಮ್ಮ.
ನೀನ್ ಯಾವನೋ ನೀನು ತಾನು ಅಂತ?
Bigg Boss Kannada season 12 50 ದಿನಗಳನ್ನ ಪೂರೈಸಿದೆ. ಇನ್ನು ದಿನದಿಂದ ದಿನಕ್ಕೆ ಜಗಳಗಳು ಹೆಚ್ಚುತ್ತಿವೆ. ಈಗ ಬಂದಿರುವ ಹೊಸ ಪ್ರೋಮೋದಲ್ಲಿ Gilli Nata ಮತ್ತು Ashwini Gowda ನಡುವೆ ದೊಡ್ಡ ಜಗಳ ನಡೆದಿದೆ. ಈ ಬಾರಿ ಬಿಗ್ ಬಾಸ್ ನೀಡಿದ ಟಾಸ್ಕ್ಗೆ ಗಿಲ್ಲಿ ಮತ್ತು Ashwini Gowda ಉಸ್ತುವಾರಿಗಳಾಗಿ ನೇಮಿಸಲಾಗಿದೆ. ಆದರೆ ಆಟಗಾರರಿಗಿಂತಲೂ ಉಸ್ತುವಾರಿಗಳದೇ ಜಗಳ ಹೆಚ್ಚು ಗಮನ ಸೆಳೆದಿದೆ. ಟಾಸ್ಕ್ನ ಪ್ರಕಾರ ನಾಲ್ವರು ಸ್ಪರ್ಧಿಗಳು ಡ್ರಮ್ ಅನ್ನ ಹೆಗಲ ಮೇಲಿಟ್ಟು ನಿಂತಿರಬೇಕು. ಎದುರಾಳಿ ತಂಡದವರು ಡ್ರಮ್ಗೆ ನೀರು ತುಂಬಿ ಅವರ ಮೇಲೆ ತೂಕ ಜಾಸ್ತಿ ಮಾಡಿ ಡ್ರಮ್ ನೆಲಕ್ಕೆ ಇಳಿಸುವಂತೆ ಮಾಡಬೇಕು. ಮೊದಲಿಗೆ ಡ್ರಮ್ ಇಳಿಸಿದ ತಂಡ ಸೋತಂತಾಗುತ್ತದೆ. ಈ ಆಟದ ಮಧ್ಯೆ ಗಿಲ್ಲಿ ಮತ್ತು ಅಶ್ವಿನಿ ನಡುವೆ ತೀವ್ರ ಮಾತಿನ ಚಕಮಕಿ ನಡೆದಿದೆ. ಅಶ್ವಿನಿ ಗಿಲ್ಲಿ ಸರಿಯಾಗಿ ಉಸ್ತುವಾರಿ ಮಾಡಿಲ್ಲ ಎಂಬ ಆರೋಪ ಮಾಡ್ತಿದ್ದಾರೆ. ಗಿಲ್ಲಿ ಅದಕ್ಕೆ ತೀವ್ರ ಪ್ರತಿಕ್ರಿಯೆ ನೀಡಿದ್ದಾರೆ. ಗಿಲ್ಲಿ ಒಮ್ಮೆಲೆ ಏಕವಚನ ಬಳಸಿದಾಗ ಅಶ್ವಿನಿ ಕೋಪಗೊಂಡು ತೀವ್ರವಾಗಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ನನಗೆ ನೀನು ತಾನು ಹೇಳೋಕೆ ನೀನ್ಯಾರು ಎಂದು ಅಶ್ವಿನಿ ಪ್ರಶ್ನಿಸಿದ್ದಾರೆ. ಬಿಪಿ ಏರಿಸಿಕೊಳ್ಬೇಡಿ ಎಂದು ಗಿಲ್ಲಿ ಉತ್ತರಿಸಿದ್ದಾರೆ. ವಾದ ವಿವಾದ ವೈಯಕ್ತಿಕ ಮಟ್ಟಕ್ಕೆ ತಲುಪಿದಂತೆ ಕಂಡುಬಂದಿದ್ದು ಪ್ರೋಮೋ ನೋಡಿದ ನೆಟ್ಟಿಗರಲ್ಲಿ ಕೂಡ ಚರ್ಚೆಗೆ ಗ್ರಾಸವಾಗಿದೆ. ಇದಕ್ಕೂ ಮುನ್ನ ಅಶ್ವಿನಿ ಗಿಲ್ಲಿ ನಟನಿಗೆ ಸರಿಯಾಗಿ ಉಸ್ತುವಾರಿ ಮಾಡು ಎಂದು ಮೊದಲಿಗೆ ಕೂಗಾಡಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಗಿಲ್ಲಿ ಅವರು ನೀನ್ ಕರೆಕ್ಟಾಗಿ ಉಸ್ತುವಾರಿ ಮಾಡಮ್ಮ ಅಂತ ಕಿರುಚಾಡಿದ್ದಾರೆ. ಗಿಲ್ಲಿ ಏಕವಚನದಲ್ಲಿ ಮಾತನಾಡಿದ ಬಳಿಕ ಅಶ್ವಿನಿ ಪಿತ್ತ ನೆತ್ತಿಗೇರಿದೆ. ಅದಕ್ಕೆ Ashwini Gowda ಅವರು ನೀನ್ ಯಾವನೋ ನನ್ಗೆ ನೀನು ತಾನು ಹೇಳೋಕೆ ಅಂತ ಅಬ್ಬರಿಸಿದ್ದಾರೆ. ನಿನ್ನ ವ್ಯಕ್ತಿತ್ವ ಏನು ಅಂತ ಗೊತ್ತಾಗುತ್ತೆ ಎಂದಿದ್ದಾರೆ. ಅದಕ್ಕೆ ಪ್ರತಿಯಾಗಿ ಗಿಲ್ಲಿ ವಟ ವಟ ಅಂತ ಬಿಪಿ ರೈಸ್ ಮಾಡ್ಕೋಬೇಡಿ ಎಂದಿದ್ದಾರೆ. ಪ್ರೋಮೋ ನೋಡಿದರೆ ಟೀಮ್ ಜಗಳಕ್ಕಿಂತ ಇಲ್ಲಿ ಉಸ್ತುವಾರಿಗಳದ್ದೇ ಕದನ ಜೋರಾಗಿದೆ. ಗಿಲ್ಲಿ ಅಶ್ವಿನಿ ಜಗಳ ಸೀಸನ್ನ ಹೊಸ ಫೋಕಸ್ ಆಗಿದೆ. ಮುಂದಿನ ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಮತ್ತು Kiccha Sudeep ಈ ವಿಷಯವನ್ನ ಹೇಗೆ ಹಸ್ತಕ್ಷೇಪ ಮಾಡ್ತಾರೆ ಎಂಬುದೇ ಈಗ ಕುತೂಹಲ ಹೆಚ್ಚಿಸಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.